ಓಕೆ, ಈಗ ಕೆಚ್ಚಲು ಬಾವು ಅನ್ನೋದು ಒಂದು ದೊಡ್ಡ ಸಮಸ್ಯೆ. ನಾನು ಕೂಡ ಒಂದ್ ಇಪ್ಪತ್ತೈದು ಹಸುಗಳು ಕಟ್ಕೊಂಡಿದ್ದವನೇನೆ. ಡೈರಿ ಮಾಡಿ ಒಂದೂವರೆ ವರ್ಷ ನಡೆಸಿ ಆಮೇಲೆ ನಾನು ಕ್ಲೋಸ್ ಮಾಡ್ಬಿಟ್ಟೆ, ನಡ್ಸಕ್ ಆಗ್ತಾನೆ ಕೆಲಸಗಾರ ಸಮಸ್ಯೆಯಿಂದ. ನನ್ಗೂ ಮದ್ ಮಧ್ಯೆ ಕೆಚ್ಚಲು ಬಾವು ಸಮಸ್ಯೆ ಕಾಡ್ತು. ಮತ್ತೆ ಈಗ ಚರ್ಮಗಂಟು ರೋಗ ಅಂತ ಕಾಡ್ತಾ ಇದೆ. ಈಗ್ಲೂ ಮೊನ್ನೆ ನಮ್ಮ ಕರುಗ್ ಬಂತು. ಈ ತರ ಸಣ್ಣ ಸಣ್ಣ ಸಮಸ್ಯೆಗಳೇ ನಮ್ಮ ಹಿಂಡಾಗ್ತಾ ಇದೆ. ಅಂದ್ರೆ ನಮ್ಗೆ ದುಡ್ಡು ನಾವ್ ಹೆಂಗಾರ ಖರ್ಚು ಮಾಡ್ಬಿಡ್ತೀವಿ, ಬಟ್ ಆ ನೋವು ಅನುಭವಿಸ್ತಾವಲ್ಲ ಆ ಪ್ರಾಣಿಗಳು, ಅದನ್ನ ನಮ್ಗೆ ನೋಡಕ್ಕಾಗಲ್ಲ. ಇದಕ್ಕೆ prevention is better than cure ಅಂತ ಒಂದು ವರ್ಡ್ ಇದೆ. ನಾವು ರೈತರುಗಳು ಈಗ ನಾವೇನು ಹಸುಗಳು ಕಟ್ಟಿರೋ hainugarike ಮಾಡೋ ರೈತರುಗಳಿಗೆ ನೀವು ಏನ್ ಸಲಹೆ ಕೊಡ್ತೀರಿ? ಈ ತರ ಕೆಚ್ಚಲು ಬಾವು, ಚರ್ಮಗಂಟು ರೋಗ, ಈ ತರ ರೋಗಗಳು ಬಂದ ಮತ್ತೆ ನಿಮ್ ಪ್ರಕಾರ ಯಾವ್ಯಾವ ರೋಗಗಳು ಕಾಡ್ಬೋದು ನಮ್ಮ ಹಸುಗಳಿಗೆ ಕಾಮನ್ ಆಗಿ?
ಅದು ಯೂಶಲ್ ಆಗಿ ಕ ಮೇಜರ್ ಆಗಿ ಕಾಡೋದ್ರಲ್ಲೆಲ್ಲ ಡೈರಿನಲ್ಲಿ ಇಲ್ಲ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕನ್ನ ಮತ್ತು ಡೈರಿ ಸಹಕಾರ ಸಂಘದವರು ಇಬ್ರನ್ನು ಸೇರಿಸಿ ಜಾಯಿಂಟ್ ವೆಂಚರ್ ಆಗಿ ಅದು ಗಿನ್ ಟೈಮ್ಗೆ ಕಾಲುಬಾಯಿ ಜ್ವರ ಇರ್ಬೋದು, ಚ ಚರ್ಮ ಗಂಟು ರೋಗ ಇರ್ಬೋದು, ಪ್ರತಿ ಸತಿನೂ ಲಸಿಕೆಗಳು ಅದೆಲ್ಲ ಬರುತ್ತೆ.
ಓಕೆ.
ಮುಂಜಾಗ್ರತಾ ಕ್ರಮವಾಗಿ ಕ್ರಮವಾಗಿ ಅದನ್ನು ಹಾಕಿಸ್ಕೊಬೇಕು.
ಹ್ಮ್.
ಅದು ಹಾಕಿಸ್ಕೊಂಡ್ಮೇಲೆ ಮೇಜರ್ ಆಗಿ ಬಂದಿರೋದು ಕೆಚ್ಚಲು ಬಾವು.
ಓಕೆ.
ಕೆಚ್ಚಲು ಬಾವು ಇದೆಯಲ್ಲ, ಅದು ತುಂಬಾ ಮಾರಕ ಕಾಯಿಲೆ.
ಹಾ, ಕರೆಕ್ಟ್. ನಿಮ್ ಪ್ರಕಾರ ಅದ್ ಹೆಂಗ್ ಕಾಡುತ್ತೆ, ಹೆಂಗ್ ಆಗ್ಬೋದು ಅದು ಕೆಚ್ಚಲು ಬಾವು ಅನ್ನೋ ರೋಗ ಹೇಳ್ಬೋದಾ?
ಹಾ, ಅದು ಕೆಚ್ಚಲು ಕೆಚ್ಚಲು ಬಾವು ಅಂದ್ರೆ ಅಬ್ಸರ್ವೇಷನ್ ಮಾಡಿ ನಾವು ಎಷ್ಟು ಬೇಗ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ, ಇಲ್ಲ ಅಧಿಕ ಪಶು ವೈದ್ಯಾಧಿಕಾರಿನ ಇಲ್ಲ ಇದನ್ನ ನೋಡ್ಕೊಂಡು ಎಷ್ಟು ಬೇಗ ನಾವು ಮಾ ಕೊಡ್ತೀವಿ ಅಷ್ಟು ಬೇಗ ಹಸು ಹಸು ಚೆನ್ನಾಗಾಗತ್ತೆ.
ಹಾ,
ಅದು ಮೇಜರ್ ಆಗಿ
ಒಂದ್ ನಿಮಿಷ. ಈಗ ಕೆಚ್ಚಲು ಬಾವು ಕಾಡಕ್ ಕಾರಣ ಏನು, ಯಾಕೆ ಉಂಟಾಗ್ಬೋದು ಅಂದಾಜು ಸುಮ್ನೆ ನಿಮ್ ಪ್ರಕಾರ ಯಾಕೆ ಕಾಡುತ್ತೆ ಅದು, ಯಾಕೆ ಅದು ಉಂಟಾಗುತ್ತೆ ಕೆಚ್ಚಲು ಬಾವು?
ಕೆಚ್ಚಲು ಬಾವು ಮೇಜರ್ ಆಗಿ ಅದು ಒಂದು ತೊಪ್ಪೆ ಮೇಲೆ ಮನಿಕೊಳ್ಳೋದೊಂದು, ಆ, ಆಮೇಲೆ ಸರಿಯಾಗಿ ಹಾಲು ಹಿಂಡದೇನೆ ಅರ್ಧ ಬರ್ಧ ಹಿಂಡಿ ಹಿಂಡ್ಬಿಟ್ಟು ಅದೇ ಬಿಟ್ಟಿರ್ತಾರೆ, ಅದು ಒಂದು.
ಹಾ ಹಾ. ಓಕೆ. ಹಾ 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 ಹಾ.
ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರೆ ಹಾಲು ಕರೆದ ಮೇಲೆ ಹಸು ಮಿನಿಮಮ್ ಒಂದು ಅರ್ಧ ಗಂಟೆ ಏನಾದ್ರೂ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಕೆಳಗಡೆ ಮನಗಬಾರ್ದು.
ಹಾ.
ಅದು ಅದು ಸಡನ್ ಆಗಿ ಮನಗ್ದಾಗ ಏನಾಗುತ್ತೆ, ಅದು ರಂಧ್ರಗಳು, ಹಾಲಿನ ರಂಧ್ರಗಳು ಅದು ಹಗಲ ಇರುತ್ತೆ, ಓಪನ್ ಆಗಿರ್ತದೆ.
ಓಕೆ. ಹಾ ಹಾ. ಓಪನ್ ಆಗಿರ್ತವೆ, ಹೌದು,
ನಾವು ಹಾಲು ಕರೆದ ಮೇಲೂ ಅದನ್ನ ಫುಲ್ ಎಲ್ಲ ಫೋಲ್ಡ್ ಆಗೋದು ಒಂದು ಹದಿನೈದು ನಿಮಿಷದಿಂದ ಇಪ್ಪತ್ತು ನಿಮಿಷ ಬೇಕಾಗತ್ತೆ.
ನಿಜ.
ಅದರಿಂದ ಏನಾಗುತ್ತೆ, ನಾವು ಹಾಲು ಕರೆದ ಮೇಲೆ ಒಂದ್ಸತಿ ಹುಲ್ಲು ಹಾಕ್ಬಿಟ್ರೆ ಅದು ಹಸು ನಿಂತ್ಕೊಂಡೇ ಇರ್ತದೆ, ಒಂದ್ ಹದಿನೈದು ನಿಮಿಷ ಸ್ವಲ್ಪ ನಿಂತ್ಕೊಂಡೇ ಇರ್ತದೆ. ಆಗ ರಂಧ್ರಗಳೆಲ್ಲ ಇದಾಗಿರ್ತದೆ. ಆಮೇಲೆ ಇದು ಮಾಡ್ಬೇಕು. ಆಮೇಲೆ ಇನ್ನೊಂದು ಮೇಜರ್ ಏನಪ್ಪಾ ಅಂದ್ರೆ, ನಾವೆಲ್ಲ ಹಾಲು ಕರೆದ ಮೇಲೆ ಒಂದ್ ಗ್ಲಾಸಲ್ಲಿ ಒಂದೆರಡು ತೊಟ್ಟದ ನೀರ್ ತಗೊಂಡು ಒಂದೆರಡು ತೊಟ್ಟು ಡೆಟಾಲ್ ಹಾಕಿ ಹಾಲೆಲ್ಲ ಕರೆದ ಮೇಲೆ ಎಲ್ಲಾ ತೊಟ್ಟಿಗೂ ಅದನ್ನ ಇದನ್ನ ಮಾಡ್ಬೇಕು.
ಓಕೆ.
ಅದೇ ಅಜ್ಜ ತರ ಮಾಡಿದ್ರೆ ಅದು ನಾವು ಪ್ರಿವೆನ್ಷನ್ ಮಾಡ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ, ನನ್ನ ಅನುಭವದ ಪ್ರಕಾರ.
ಹಾ, ನಿಜ. ನೀವ್ ಹೇಳ್ದಂಗೆ ಸಿಂಪಲ್ ಆಗಿ ಡೆಟಾಲ್ ಮೆಥಡ್ ಹೇಳಿದ್ರೆ ಬಹಳ ಒಳ್ಳೇದು. ಈಗ ಎಷ್ಟೋ ಪ್ರೈವೇಟ್ ಡೈರಿಗಳು ಒಂದು ಕೆಮಿಕಲ್ ತರ ರೂಪದ ಕೊಡ್ತಾ ಇರ್ತಾರೆ, ಕೆಂಪು ದ್ರಾವಣ ತರ ಇರುತ್ತೆ.
ಹ್ಮ್.
ಹಾಲ್ ಕರ್ದ್ಮೇಲೆ ಅದು ಕೆಚ್ಚಲುಗಳಿಗೆ ನಾಲ್ಕು ಮಲೆ ತೊಟ್ಟುಗಳಿಗೆ ಹಜ್ಜಿದ್ರೆ ಅದು ಇದಾಗುತ್ತೆ.
ಹಾ. ಹಾ.
ಬಟ್ ಅದು ಆ ವಿಧಾನಗಳು ನಮ್ ರೈತರಿಗೆ ಗೊತ್ತಿಲ್ಲ ಅನಿಸ್ತದೆ. ಬಟ್ ನೀವ್ ಹೇಳಂಗೆ ಆ ಡೆಟಾಲ್ಗೆ ಹಾಕಿರೋದನ್ನ ನಾಲ್ಕು ತೊಟ್ಕ ಹಾಕಿದ್ರೆ ಆಯ್ತು.
ಹ್ಮ್.
ಮತ್ತೆ ಈಗ ತಿಂಡಿನ ಯಾವ ಟೈಮಲ್ಲಿ ಕೊಡ್ಬೇಕು? ಈಗ ಎಷ್ಟೋ ಜನ ಹೇಳ್ತಾರೆ ಹಾಲ್ ಕರ್ದ್ಮೇಲೆ ಸುಸ್ತಾಗುತ್ತೆ, ಆದ್ರಿಂದ ಹಾಲ್ ಕರ್ದಾದ್ಮೇಲೆ ತಿಂಡಿ ಕೊಡ್ಬೇಕು, ತಿಂಡಿ ಕೊಡೋದ್ರಿಂದ ಒಂದ್ ಹತ್ತು ನಿಮಿಷ ನಿಂತ್ಕೊಳ್ಳುತ್ತೆ. ಈ ತರ ಅನುಭವಗಳನ್ನ ಸ್ವಲ್ಪ ಹೇಳೋದು, ಸೂಕ್ಷ್ಮ ವಿಷಯಗಳನ್ನ.
ಸೂಕ್ಷ್ಮ ವಿಚಾರ ಒಬ್ಬೊಬ್ರದ್ದು ಒಂದೊಂದ್ ತರ ಮ್ಯಾಂಡೇಟ್ರಿ ಇರ್ತದೆ.
ಹಾ.
ನಾವು ಅಭ್ಯಾಸ ಮಾಡ್ಕೊಂಡಂಗೆ, ನಾವು ಇದ್ ಮಾಡ್ಕೊಂಡಂಗೆ. ನಾವು ಯೂಶಲಿ ಬೆಳಿಗ್ಗೆ ಒಂದ್ಸತಿ ಕೊಡ್ತೀವಿ, ಮಧ್ಯಾಹ್ನ ಒಂದ್ಸತಿ, ಬೆಳಿಗ್ಗೆ ಆರು ಗಂಟೆ ಐದೂವರೆಯಿಂದ ಐದೂವರೆಗೆ ಐದು ಗಂಟೆಯಿಂದ ಐದೂವರೆ ಒಳಗೆ ಒಂದ್ಸತಿ ಕೊಡ್ತೀವಿ.
ಓಕೆ.
ಈ ಸ ಮಧ್ಯಾಹ್ನ ಒಂದು ಹನ್ನೆರಡುವರೆ ಒಂದ್ ಗಂಟೆಗೆ ಒಂದು ಕೊಡ್ತೀವಿ. ಎರಡೇ ಟೈಮ್ ತಿಂಡಿ ಕೊಡೋದು.
ಓ, ಈ ಸಂಜೆ ಇಲ್ಲ.
ಸಂಜೆ ನಾವೇನು ಕೊಡೋದಿಲ್ಲ.
ಓಕೆ. ಹಾ.
ಹಾ, ಫಾರಂ ಗಿರಂ ಮಡಗಿರೋರು ಕೊಡ್ತಾರೆ ಏನೋ ಗೊತ್ತಿಲ್ಲ.
ಓಕೆ. ಹಾ.
ಹಾ, ಅದಷ್ಟೇ ನಮ್ಮದು.
ಯೂಶುವಲಿ ನಾನ್ ಕೇಳ್ದಂಗೆಲ್ಲ ಬೆಳಗ್ಗೆ ಕೊಡ್ತಾರೆ, ಸಂಜೆ ಹಾಲು ಕರೆಯೋಕ್ಕಿಂತ ಅರ್ಧ ಗಂಟೆ ಮುಂಚೆ ಕೊಡ್ತಾರೆ, ಹಾಲು ಕರ್ದಾದ್ಮೇಲೆ ಕೊಡ್ತಾರೆ.
ಹ್ಮ್
ಬಟ್ ನಿಮ್ದೇ ನಾನು ಫಸ್ಟ್ ಕೇಳಿದ್ದು ಮಧ್ಯಾಹ್ನ ಟೈಮಲ್ಲಿ ತಿಂಡಿ ಕೊಡ್ತಾರೆ ಅಂತ. ಒಬ್ಬೊಬ್ರು ಮೂರು ಟೈಮು ಕೊಡ್ತಾರೆ. ಮಧ್ಯಾಹ್ನ ತಿಂಡಿ ಕೊಡೋದ್ರಿಂದ ಏನು ಅಡ್ವಾಂಟೇಜ್ ನಿಮ್ಗೆ ಏನ್ ಅನ್ಸಿದೆ?
ಅಲ್ಲಿ ಅಡ್ವಾಂಟೇಜ್ ಏನಿಲ್ಲ, ಮಾಮೂಲಿ ಹಾಲು ಮಾಮೂಲಿ ನಮ್ಗೆ ಎಷ್ಟು ಬರ್ತಿತ್ತು ಅಷ್ಟೇ ಬರ್ತದೆ. ಬೆಳಿಗ್ಗೆ ಎಷ್ಟು ಸಂಜೆ ಎಷ್ಟು ಎಷ್ಟು ಬರ್ತಾ ಇತ್ತು ಅಷ್ಟೇ ಬರ್ತಾ ಇದೆ. ಅದರಿಂದ ಏನು ಡಿಫ್ರೆನ್ಸ್ ಏನು ಬರ್ತಾ ಇಲ್ಲ. ಅದರಿಂದ ನಾವು ಆಗಿನಿಂದ ಅಭ್ಯಾಸ ಆಗಿರೋದ್ರಿಂದ ನಾವು ಹಂಗೆ ಕೊಡ್ಕೊಂಡು ಹೋಗ್ತಾ ಇದ್ದೀವಿ.
ಹಾ,
ಆಮೇಲೆ ಏನಪ್ಪಾ ಅಂದ್ರೆ ಹಸುಗಳು ಎಷ್ಟು ಮಲ್ಕಾಗ್ತವೆ ಅದಷ್ಟು ಹಸುಗಳು ಆರೋಗ್ಯವಾಗಿರ್ತವೆ.
ಹೌದು.
ಆ, ಇದು ಹಾಲು ಉತ್ಪಾದನೆ ಸರಿಯಾಗಿರುತ್ತೆ.
ಆಗ್ಲಿ, ತಿಂಡಿ ವಿಷಯ ಆಯ್ತು, ಕೆಚ್ಚಲು ಬಾವು ಬಗ್ಗೆನೇ ಮಾತಾಡ್ತಾ ಇದ್ದೋ. ಈಗ ಕೆಚ್ಚಲು ಬಾವು ಬಂದಾಗ ನೀವ್ ಹೇಳ್ದಂಗೆ ಪ್ರಿವೆನ್ಷನ್ ಮಾಡ್ಕೋಬೇಕು, ನೋಡ್ಕೋಬೇಕು ಅಂತ ಹೇಳಿ ಬಂದ್ರೆ ಏನ್ ಟ್ರೀಟ್ಮೆಂಟ್ ಕೊಡ್ಬೋದು?
ಸಡನ್ ಆಗಿ ಏನಾರ ಊದ್ಕೊಳ್ತು ಏನಾರ ಇದು ಬಂತು ಅಂತ ನಮ್ಗೆ ಇಮಿಡಿಯೇಟ್ ನಮಗೆ ಗೊತ್ತಾದ ತಕ್ಷಣನೇ ನಮ್ಮ ಸ್ಥಳೀಯವಾಗಿ ಸಿಕ್ಕುವಂಥದ್ದು ಲೋಕ್ಸರ, ಒಂದ್ ಸ್ವಲ್ಪ ನಿಂಬೆಹಣ್ಣು ಅದನ್ನ ಹಿಂಡ್ಬಿಟ್ಟು ಒಂದೆರಡು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಮೇಜರ್ ಆಗಿ ಫಸ್ಟ್ ಅಷ್ಟು ಹಾಕಿದ್ರೆ ಎಷ್ಟೋ ಒಂದು ಪ್ರಿವೆಂಟೇಷನ್ ಆಗುತ್ತೆ.
ಹಾ, ಹೌದು. ಓಕೆ. ಹಾ ಹಾ ಓಕೆ.
ಆಮೇಲೆ ಇಮಿಡಿಯೇಟ್ ಡಾಕ್ಟರ್ನ ಇದು ಮಾಡಿ ತುರ್ತಾಗಿ ಜೆಂಟಾಮೈಸಿನ್ ಇಲ್ಲ ಆಂಟಿಬಯೋಟಿಕ್ ಯಾವ್ದಾರ ಕೊಡ್ತಾರೆ. ಅದಾಗ ಕೊಟ್ರೆ ವಿತಿನ್ ತ್ರೀ ಡೇಸ್ ಒಳಗೆ ಅದೆಲ್ಲ ಸರಿ ಹೋಗುತ್ತೆ.
ಕೆಚ್ಚಲು ಬಾವಲ್ಲಿ ಕಲ್ಲು ಬಾವು ಅಂತ ಇರುತ್ತೆ, ಈ ತರ ಎಲ್ಲ ಇದೆ. ಏನ್ ಹೇಳ್ಬೋದು? ಕೆಚ್ಚಲು ಬಾವಲ್ಲಿ ಏನೋ ಒಂದ್ ಎರಡು ವಿಧಾನಗಳೇನಿದೆ ಇಲ್ಲ ಕಾಮನ್ ಒಂದೇ ತರ ಕಾಡುತ್ತಾ?
ಅಲ್ಲಿ ಕೆಚ್ಚಲು ಬಾವಿನಲ್ಲಿ ಒಂದು ಕಲ್ಲು ಬಾವು ಅಂತ ಬರ್ತದೆ, ಮ್ಯಾಸ್ಟಿಟಿಸ್ ಅಂತ ಹೇಳ್ತಾರೆ.
ಹಾ, ಹೌದು.
ಅದು ತುಂಬಾ ಕಲ್ಲಾಗಿರ್ತದೆ, ಈ
ಅಂದ್ರೆ ಕೆಚ್ಚಲು ಮುಟ್ತಾ ಫುಲ್ ಕಲ್ಲಾಗಿರ್ತದೆ. ಹಾ, ಓಕೆ.
ಫುಲ್ ಕಲ್ಲಾಗಿರ್ತದೆ.
ಹಾ ಹಾ
ಆ, ಅದ ಅದಾದ ಮೇಲೆ ಇನ್ನೊಂದು ನೀರು ಬಾವು ತರ ಅದು ರಕ್ತ ಬರುತ್ತೆ ಒಂದು, ಅದು ಮೃದುವಾಗೇ ಇರ್ತದೆ.
ಹಾ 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 ಹಾ
ಅದು ಬಂದ್ರೆ ಇದು ಬರ್ತಾ ಇರ್ತದೆ, ರಕ್ತ ನೀರಂಗ್ ಬರೋದು ಇದು ಮಾಡೋದು ಬರ್ತಾ ಇರ್ತದೆ.
ಹ್ಮ್ ಓಕೆ. ನೀವ್ ಹೇಳ್ದಂಗೆ ಕಲ್ಬಾವು ಅಂದ್ರೆ ಫುಲ್ ಗಟ್ಟಿಯಾಗಿರುತ್ತೆ ಕೆಚ್ಚಲು.
ಹಾ, ಹಾಲು ಸರಿಯಾಗಿ ಬರಲ್ಲ.
ಇನ್ನೊಂದು ಹಾಲು ಸರಿಯಾಗಿ ಬರಲ್ಲ. ಇನ್ನೊಂದು ನೀರ್ನಂಗೆ ಇದಾಗಿರುತ್ತೆ, ರಕ್ತನೂ ಕೂಡ ಬರ್ಬೋದು.
ಹಾ ಹೌದು.
ಆ, ಅದರಿಂದ ಇವೆರಡನ್ನೂ ನೋಡ್ಕೊಂಡು ಇಮಿಡಿಯೇಟ್ ಆಗಿ ನೀವ್ ಹೇಳ್ದಂಗೆ ಒಂದು ಸಣ್ಣ ಟ್ರೀಟ್ಮೆಂಟ್ ಮನೇಲೆ ಕೊಟ್ಕೊಂಡು ಲೋಕ್ಸರ ಆ, ಮತ್ತೆ ನಿಂಬೆಹಣ್ಣು ಪ್ಲಸ್ ಅರಿಶಿನ ಪುಡಿ ಹಾಕಿ ಸವರಿ ಅದ್ ಆಮೇಲೆ ಡಾಕ್ಟರ್ಗಳನ್ನ ಕರಿಬೇಕು ಅಂತ ಹೇಳ್ತಾ ಇದ್ದೀರಿ.
ಹಾ ಹಾ ಹೌದು
ಮತ್ತೆ ನೀವೇ ಟ್ರೀಟ್ಮೆಂಟ್ ಮಾಡಿದ್ರೆ ಜೆಂಟಮೈಸಿನ್ ಈ ತರ ಕೆಮಿಕಲ್ ಕೊಟ್ಕೊಂಡು ಇಂಜೆಕ್ಷನ್ ಕೊಟ್ಟು ಬೇಕಾದ್ರೆ ಮಾಡ್ಬೋದು.
ಹೌದೌದು.
ಹಾ, ಹಾಗೆ.